ಈ ಬಾರಿಯ ಲಾಲ್ಬಾಗ್ನ ಫಲಪುಷ್ಪ ಪ್ರದರ್ಶನವನ್ನ ವಿಶ್ವಗುರು ಬಸವಣ್ಣ ಹಾಗೆ ವಚನ ಸಾಹಿತ್ಯದ ಆಧಾರದಲ್ಲಿ ಮಾಡಲಾಗಿದೆ. ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮನ ಒಲಿಸುವ ಪರಿ ಅಂತ ಹೇಳಿದ ಬಸವಣ್ಣನ ಅನುಭವ ಮಂಟಪದ ಮುಂದೆ ನಾವಿದ್ದೇವೆ. ಇದು ಲಾಲ್ಬಾಗ್ನಲ್ಲಿ ನಡೀತಾ ಇರ್ತಕ್ಕಂತಹ ಫಲಪುಷ್ಪ ಪ್ರದರ್ಶನದ ಅನುಭವ ಮಂಟಪ. ನಾವು ಇಲ್ಲಿ ಬಸವಣ್ಣನನ್ನ ಮತ್ತೆ ಅನುಭವ ಮಂಟಪವನ್ನು ನಾವು ನೋಡಬಹುದು. ಈ ಅನುಭವ ಮಂಟಪ ನಾವು 12ನೇ ಶತಮಾನದಲ್ಲಿ ಒಂದು ಏನು ಪ್ರಜಾಸತ್ತಾತ್ಮಕ ವ್ಯವಸ್ಥೆ ಹೇಗಿತ್ತು ನಮ್ಮಲ್ಲಿ ಅನ್ನೋದನ್ನು 12ನೇ ಶತಮಾನದಲ್ಲೇ ನಾವು ಕಂಡುಕೊಂಡಂತಹ ಪರಿ ಇದು. ಆಗಲೇ ಒಂದು ವಚನ ಸಾಹಿತ್ಯದಲ್ಲಿ ಸಮಾಜದಲ್ಲಿ ಆದಂಥ ಬದಲಾವಣೆಗಳನ್ನು ಅಥವಾ ಅಲ್ಲಿ ಪ್ರತಿಯೊಬ್ಬರಿಗೂ ಅಭಿಪ್ರಾಯವನ್ನು ಹೇಳುವ ಅವಕಾಶವನ್ನು ಮಾಡಿಕೊಟ್ಟಂತಹ ಅನುಭವ ಮಂಟಪವನ್ನು ನಾವಿಲ್ಲಿ ಕಾಣ್ತಾ ಇದ್ದೇವೆ. ನಾವೀಗಾಗಲೇ ಅನುಭವ ಮಂಟಪವನ್ನು ನೋಡ್ಕೊಂಡು ಬಂದ್ವಿ. ಅನುಭವನ ಮಂಟಪದ ಒಳಗಡೆ ವಚನಗೋಷ್ಠಿ ಹೇಗೆ ನಡೀತಾ ಇತ್ತು ಅನ್ನೋದರ ಒಂದು ದೃಶ್ಯವನ್ನ ಇಲ್ಲಿ ಗೊಂಬೆಗಳಿಂದ ಮಾಡಲಾಗಿದೆ. ಪುಷ್ಪಗಳ ನಡುವೆ ಬಸವಣ್ಣ ಇರ್ಬೋದು ಅಥವಾ ನಮ್ಮ ಅನುಭವ ಮಂಟಪದ ಅಧ್ಯಕ್ಷತೆ ವಹಿಸಿರುವಂಥವರು ಹೇಗೆ ವಚನಗೋಷ್ಠಿ ನಡೀತಾ ಇತ್ತು, ಹೇಗೆ ವಚನ ಇದು ನಡೀತಾ ಇತ್ತು ಅಂತೇಳಿ ಇಲ್ಲಿ ನೋಡ್ತಾ ಇದ್ದೇವೆ. ಬಲಬದಿಯಲ್ಲಿ ಮೊದಲ ಅಧ್ಯಕ್ಷರಾದಂತಹ ಅಲ್ಲಮನನ್ನ ನಾವು ನೋಡ್ತಾ ಇದ್ದೇವೆ. ಅಲ್ಲಮ ಅನುಭವ ಮಂಟಪದ ಮೊದಲ ಅಧ್ಯಕ್ಷರು. ಅವರು ಅನುಭವ ಮಂಟಪವನ್ನು ನಾವು ಆರಂಭ ಮಾಡುವಾಗ ಅನುಭವ ಮಂಟಪಕ್ಕೆ ಒಂದು ಪ್ರದರ್ಶನ ಅಂತ ಬರೋ ರೀತಿ ಇರುವ ರಸ್ತೆಯನ್ನು ಮಾಡಿದ್ದಾರೆ. ಅದರಲ್ಲಿ ಆರಂಭ ಮಾಡುವಾಗ ನಮಗೆ ಮೊದಲ ಅಧ್ಯಕ್ಷರಾದಂತಹ ಅಲ್ಲಮರು ಸಿಗ್ತಾರೆ. ನನ್ನ ಎಡಬದಿಯಲ್ಲಿ ಸಿದ್ದರಾಮ ಅವರ ಮೂರ್ತಿಯನ್ನು ಇಡಲಾಗಿದೆ. ಎರಡನೇ ಅಧ್ಯಕ್ಷರು ಅವರನ್ನು ನೋಡ್ತೇವೆ.
ನಮ್ಮ ಜೊತೆ ಇವತ್ತು ಪ್ರೊಫೆಸರ್ GH 12 ಮಠ ಅವರಿದ್ದಾರೆ. ಅವರು ವಚನ ಸಾಹಿತ್ಯದ ಮೇಲೆ ಹಲವಷ್ಟು ಕೆಲಸಗಳನ್ನು ಮಾಡಿದಂಥವ್ರು. ಆ ವಚನ ಅದರಲ್ಲೂ ಅಲ್ಲಿ ಬಸವಣ್ಣನ ಬಗ್ಗೆ ಹಲವಾರು ಸಾಹಿತ್ಯ ಕೃಷಿಯನ್ನು ಮಾಡಿದವರು. ನಾವು ಅವ್ರ ಜೊತೆ ಈ ಅನುಭವ ಮಂಟಪ ಅಥವಾ ಏನು ಫಲಪುಷ್ಪ ಪ್ರದರ್ಶನದಲ್ಲಿ ಇವಾಗ ಬಸವಣ್ಣನ ಆಧಾರಿತವಾಗಿ ನಡೀತಾ ಇದೆ, ಇದ್ರ ಬಗ್ಗೆ ಅವರ ಒಪಿನಿಯನ್ನನ್ನು ಕೇಳ್ತಾ ಇದ್ದೇವೆ. ಅವ್ರು ಏನು ಹೇಳ್ತಾರೆ ಅಂತ ಕೇಳ್ಕೊಂಬರೋಣ.
ಸಂತೋಷದ ಸಂಗತಿ ಎಂದರೆ, ಈವರೆಗೆ ವಚನ ವಾಂಗ್ಮಯವನ್ನು ಧಾರ್ಮಿಕ ವಾಹಿನಿಯಾಗಿ, ವಚನ ವಾಹಿನಿಯಾಗಿ ನೋಡಿದ್ದೆವು. ಲಾಲ್ಬಾಗದ ಈ ಸುಂದರ ಹೂದೋಟದಲ್ಲಿ ಬಸವ ವಚನ ವಾಂಗ್ಮಯಕ್ಕೆ ಹೊಸ ನೋಟ, ಹೊಸ ತಿರುವು. ಇಲ್ಲಿ ಬಸವಣ್ಣ ಕೇವಲ ಧಾರ್ಮಿಕ ಪುರುಷ ಮಾತ್ರ ಅಲ್ಲ, ಬಸವಣ್ಣ ನಮ್ಮ ಜನಾಂಗದ ಸಾಂಸ್ಕೃತಿಕ ನಾಯಕ, ಸಾಂಸ್ಕೃತಿಕ ಲೋಕದ ನಾಯಕ. ವಚನ ಲೋಕಕ್ಕೆ ತನ್ನದೇ ನಿರ್ದಿಷ್ಟವಾದಂಥ ಕುಶಲವಾದಂಥ ದರ್ಶನ ಕೊಟ್ಟಂಥ ನಾಯಕ ಅಂತುವ ನೋಟದಲ್ಲಿ ನಾವು ನೋಡಿದಾಗ ತುಂಬ ಖುಷಿ ಆಗ್ತಾಯಿದೆ. ಇದಕ್ಕಾಗಿ ಲಾಲ್ಬಾಗ್ ಸಸ್ಯೋದ್ಯಾನದ ಪ್ರದರ್ಶನಕ್ಕೆ ನನ್ನ ಪರವಾಗಿ ತುಂಬ ತುಂಬ ಧನ್ಯವಾದಗಳು.
ಇಲ್ಲಿ ವಚನ ಸಾಹಿತ್ಯದ ಬಗ್ಗೆ ಅಕ್ಷರದ ಮೂಲಕ ಅವುಗಳನ್ನು ತಿಳಿಸುವ ಪ್ರಯತ್ನ ಸಹ ಆಗಿದೆ. ಬಸವಣ್ಣನ ಬಗ್ಗೆ ಇರ್ಬೋದು, ಹಾಗೆ ಇತರ ವಚನಕಾರರ ಬಗ್ಗೆ ಬೋರ್ಡ್ಗಳನ್ನು ಹಾಕಿ, ಫ್ಲೆಕ್ಸ್ಗಳನ್ನು ಹಾಕಿ ಸರ್ಕಾರ ಮಾಹಿತಿ ನೀಡ್ತಾ ಬಂದಿದೆ. ಇಲ್ಲಿ ನಾವು ಕಾಣಬಹುದು ಕಲ್ಯಾಣದ ಬೆಳಕು ಅಂತ ಹೇಳಿ ಬಸವಣ್ಣನ ಬಗ್ಗೆ, ಅಲ್ಲಮನ ಬಗ್ಗೆ, ಬಸವಣ್ಣನ ಬಗ್ಗೆ, ಚನ್ನಬಸವಣ್ಣನ ಬಗ್ಗೆ ಇರಬಹುದು, ಹಾಗೆ ನಾನಾ ವಚನಕಾರರ ಬಗ್ಗೆ ಮಾಹಿತಿಗಳನ್ನು ಸುತ್ತಲೂ ನೀಡ್ತಾ ಬಂದಿದ್ದಾರೆ. ಇಲ್ಲಿ ಬಸವಣ್ಣನವರ ತವರಿನ ಒಂದು ಇಂಗಳೇಶ್ವರವನ್ನು ನಾವು ಇಲ್ಲಿ ನೋಡ್ತಾ ಇದ್ದೇವೆ. ಇದು ಇಂಗಳೇಶ್ವರ ಅಂತ ಹೇಳಿದ್ರೆ ಬಿಜಾಪುರ ಜಿಲ್ಲೆಯಲ್ಲಿ ಬಸವಣ್ಣನವರ ತಾಯಿ ಮಾದಲಾಂಬಿಕೆಯವರ ತವರೂರಿನ ಚಿತ್ರಣವನ್ನು ಇಲ್ಲಿ ಕಟ್ಟಿಕೊಡ್ಲಾಗಿದೆ. ಹಾಗೆ ನನ್ನ ಹಿಂದ್ಗಡೆ ಕಾಣಿಸ್ತಾ ಇರ್ತಕ್ಕಂತಹದ್ದು ಬಸವಣ್ಣನವರ ಐಕ್ಯಗೊಂಡಂತಹ ಸ್ಥಳ, ಲಿಂಗೈಕ್ಯವಾದಂತಹ ಸ್ಥಳವನ್ನು ನಾವು ಇಲ್ಲಿ ನೋಡ್ತಾ ಇದ್ದೇವೆ. ಆ ಮಂಟಪವನ್ನು ನಾವು ಸಂಪೂರ್ಣವಾಗಿ ಅಲ್ಲಿ ನಾವು ಆ ಬದಿಯಲ್ಲಿ ಕಾಣಿಸ್ತಾ ಇದೆ. ಇದು ಆಕ್ಚುಲಿ ಒಂದು ನವೀಕೃತವಾದಂತಹ ಲಿಂಗೈಕ್ಯವಾದ ಸ್ಥಳವೇನಿದೆ ಅದನ್ನು ನಾವಿಲ್ಲಿ ಕಾಣಿಸ್ತಾ ಇದ್ದೇವೆ.
215ನೇ ಪ್ರದರ್ಶನ ನಡೀತಾ ಇದೆ. ಈ ಪ್ರದರ್ಶನದ ಬಗ್ಗೆ ಮಾತನಾಡ್ಲಿಕ್ಕೆ ನಮ್ಮ ಜೊತೆ ಜನ ಇದ್ದಾರೆ, ಅವ್ರ ಜೊತೆ ಮಾತಾಡ್ಸೋಣ. ಸರ್, ನಿಮ್ಮ ಹೆಸರು ಸರ್?
ಮೈಲಾರ್ ಮಂಜುನಾಥ್ ಅಂತ. ಇದು 215ನೇ ಫ್ಲವರ್ ಶೋ ಆಗಿರೋದ್ರಿಂದ ಎಲ್ಲ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ. ಇದು ಬಸವಣ್ಣವ್ರದ್ದೊಂದು ಥೀಮ್ ತಗೊಂಡಿದ್ದಾರೆ ಈ ಸರಿ. ಒಳ್ಳೆ ಚೆನ್ನಾಗಿ ಮಾಡಿದ್ದಾರೆ. 12ನೇ ಶತಮಾನದ ಒಂದು ಶರಣರಾಗಿರ್ತಕ್ಕಂಥ ಬಸವಣ್ಣವರು, ಅಕ್ಕಮಹಾದೇವಿ, ಆಮೇಲೆ ಇನ್ನು ಮುಂತಾದ ಶರಣರನ್ನು ಇಲ್ಲಿ ಕಾಣ್ಬೋದು. ಇದಕ್ಕೆಲ್ಲ ತೋಟಗಾರಿಕೆ ಇಲಾಖೆಯವರು ತುಂಬ ಶ್ರಮಪಟ್ಟು ಒಂದು ಹೂಗಳಾಗಿರ್ಬೋದು, ಕುಂಡಲುಗಳು, ಆಮೇಲೆ ಇವು ಔಷಧೀಯ ಸಸ್ಯಗಳನ್ನು ಹಾಕಿದ್ದಾರೆ. ಆಮೇಲೆ ಒಳ್ಳೊಳ್ಳೆ ಕೋಲಿಯಸ್ಸು, ಕ್ರೋಟಾನು ಇಂಥ ಗಿಡಗಳನ್ನೆಲ್ಲ ತಂದು ಇದು ಎಲ್ಲ ಡೆಕೋರೇಷನ್ ಚೆನ್ನಾಗಿ ಮಾಡಿದ್ದಾರೆ. ಇದು ನೋಡಿ ಒಂದು ಹೆಮ್ಮೆ ಆಗ್ತಾ ಇದೆ. ತೋಟಗಾರಿಕೆ ಇಲಾಖೆಯವರಿಗೆ ತುಂಬ thanks ಹೇಳ್ಬೇಕು ನಾವು.
I am from Delhi. It has been a long cherished dream of mine to come and see the Lalbagh Flower Show. And this time I made it a point to be here on the Republic Day 2024. And I liked the glass house flower show, and I enriched my knowledge of flowers and the Bangalore weather, which makes the flower even look beautiful and better. Thank you.
ಲಾಲ್ಬಾಗ್ನ ಗಾಜಿನ ಅರಮನೆಯಲ್ಲಿ ಇಲ್ಲಿವರೆಗೆ ನಾವು ನೂರಾರು ಪುಷ್ಪಗಳಿಂದ ಮಾಡಿರ್ತಕ್ಕಂತಹ ಬಸವಣ್ಣನ ಆಧಾರಿತವಾದಂತಹ ವಚನ ಸಾಹಿತ್ಯ ಹಾಗೂ ಬಸವಣ್ಣನ ಆಧಾರಿತವಾದಂತಹ 215ನೇ ಫಲಪುಷ್ಪ ಪ್ರದರ್ಶನವನ್ನು ನೋಡ್ಕೊಂಡ್ ಬಂದ್ವಿ. Book Brahma Facebook ಹಾಗೆ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.